ಬೇಕಾ?
ಅದೇ ಇದಂತ ಚಾರ್ಜಿಂಗ್.
ಆಯ್ತು, ಮಾಡ್ಕೊಡ್ತೀನಿ.
ಅದ್ದೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಯಾಕೆ ದುಡಿಯುವ ಬಡವರ ಬಂಧು, ದೀನದಲಿತರ ಆಶಾ ಕಿರಣ, ಮಾನ್ಯ ಶಾಸಕರು ಈ ದಿನ ಗ್ರಾಮ ಪಂಚಾಯತ್
ಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಶಾಸಕರು, ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಆದರದ ಸುಸ್ವಾಗತವನ್ನು ನಮ್ಮೆಲ್ಲರ ಪರವಾಗಿ ಕೋರ್ತಾ ಇದ್ದೇವೆ.
ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸಿ ಶಾಸಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಮುಂದೆಯೂ ಸಹ ಈ ಒಂದು ಕಟ್ಟಕಡೆ ಇರುವಂತಹ ಈ ದೋಣಿಮಡಗು ಗ್ರಾಮ ಪಂಚಾಯತಿಯನ್ನ ಅಭಿವೃದ್ಧಿಯ ಮಾಡಬೇಕಂತ ಅವರಿಗೆ ಗುರಿ ಇದೆ. ಅದಕ್ಕೆ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರು ಅವರಿಗೆ ಸಹಕಾರ ನೀಡಿದ್ರೆ, ಎಲ್ಲಾ ಗ್ರಾಮಗಳಿಂದ ಕೂಡ ಶಾಸಕರ ಕೈಯನ್ನ ಬಲಪಡಿಸಿದ್ರೆ ಅವರು ಹೆಚ್ಚು ಅಭಿವೃದ್ಧಿ ಮಾಡಲಿಕ್ಕೆ ಪಡ್ಕೊಡ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ಅವರಿಗೆ ಕೈ ಬಲಪಡಿಸಬೇಕಂತ ಎಲ್ಲಾ ಸದಸ್ಯರಲ್ಲಿ ಕೂಡ ನಾನು
ಬನ್ನಿ ಬನ್ನಿ. ಈ ತೋಳೂರು ರಸ್ತೆಯಿಂದ ಆ ಬತ್ತನಹಳ್ಳಿಗೆ ಸಾಕಡೆ ಹತ್ರ ಈ ಕೋಡಿ ಹೊತ್ತ ಜನ ಪಾಸ್ ಆಗಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನಾನು ಆ ಸಾಕಡೆ ಹೋಗಿ ಬ್ರಿಡ್ಜ್ ಅನ್ನು ಕಟ್ಟಿ ಇವತ್ತು ತಳೂರು ಬತ್ತಳಿಗೆ ಸುಗಮವಾಗಿ ಸಂಚಾರ ಮಾಡೋಂಗ್ ಮಾಡಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ಕಾಮ ಸಮುದ್ರದಿಂದ ಹಿಡಿದು ನಿಮ್ಮ ಗುಡಿಗಂಟೆವರೆಗೂ ರಸ್ತೆಯನ್ನು ಮಾಡಿದ್ದೇನೆ. ಇವತ್ತು ಇಲ್ಲಿ ಏನು ನಿಮ್ಮ ಮುಸ್ರಳ್ಳಿಯಿಂದ ಈ ಕಡೆ ಆ ಬದಲಾವಣೆಯಿಂದ ಹಿಡಿದು ಇವತ್ತು ನಿನ್ನ ಮತ್ತೆ ಕಾಮಸತ್ ರಸ್ತೆಯವರು ಕೂಡ 1 ಕೋಟಿ 20 ಲಕ್ಷ ಮಂಜೂರು ಮಾಡಿದ್ದೇನೆ. ನಮ್ಮ ಶಂಕರಣ್ಣ ಕೇಳ್ತಾ ಇದ್ರು, ನಮ್ಮ PLD bank director ಬಂದಿದಾರ ಸರ್, ರಸ್ತೆ ಅಲ್ಲಿವರೆಗೂ ಮಾಡಿಕೊಟ್ರಿ, ನಮ್ಮ ರಸ್ತೆ ಇಲ್ಲ ಸರ್. ಅದಕ್ಕೆ ಇವತ್ತು ಎಲ್ಲ ಗ್ರಾಮಗಳಿಗೆ ಅನುಕೂಲ ಆಗಲಿ ಅಂತೇಳಿ ತನಿಮಡಗು, ಬಿಸಾನತ್ತಂ, ಟ್ರೈನ್ ಹೋಗ್ತಕ್ಕಂಥವರಿಗೆ ಎಲ್ಲ ಅನುಕೂಲ ಆಗಲಿ ಅಂತೇಳಿ 1 ಕೋಟಿ 20 ಲಕ್ಷ ಮಂಜೂರು ಮಾಡಿದ್ದೇನೆ. 2 ತಿಂಗಳಲ್ಲಿ ಆ ಕೆಲಸವನ್ನು ಮುಗಿಸಿಕೊಡುತ್ತೇನೆ.
ಮುಂದೆ ಕಾಲ್ ಮುಂಡೆ MLA చెప్పు. 12 ವರ್ಷಗಳಲ್ಲಿ ಎಸ್.ಎನ್. ನಾರಾಯಣಸ್ವಾಮಿ ಏನ್ ಹೇಳಿದ್ದಾರೆ ಅದನ್ನ ಮಾಡಿ ತೋರಿಸಿದ್ದೇನೆ. ಇತಿಹಾಸದಲ್ಲಿ ನಿಮಗೆ ಈ ಡ್ಯಾಮ್ಗೆ ಇವತ್ತು ನಾನು 6 ಚೆಕ್ ಡ್ಯಾಮ್ ಅನ್ನು ಕಟ್ಟಿದ್ದೇನೆ. ಇವತ್ತು ಯಾರೇ ಕಟ್ಟಿದ್ರ ಅದು ಸಾಲದು ಅಂತ ಮೊನ್ನೆ ಜಯಣ್ಣ ಇವರೆಲ್ಲ ಬಂದ್ರು, ಬತ್ತಡೆಲ್ಲ. ಸರ್, ನಮ್ಮ ಮುಷ್ಟಳ್ಳಿ ಕೆರೆ ಬಹಳ ದಿವಸ ಆಯ್ತು, ಹುಳು ತುಂಬಿದೆ, ಡೆವಲಪ್ ಮಾಡಬೇಕು ಅಂದ್ರು. ಇವತ್ತು ಮುಷ್ಟಳ್ಳಿ ಕೆರೆ ಡೆವಲಪ್ಮೆಂಟ್ಗೆ 2 ಕೋಟಿ ಮಂಜೂರು ಮಾಡಿದ್ದೇನೆ. ಇವತ್ತು ಯಾವಾಗಾದ್ರೂ ಮಾಡಿದ್ರ? ಯಾವತ್ತೂ ಮಾಡಿರ್ಲಿಲ್ಲ. ನಮ್ಮ ಉದ್ದೇಶ ಓಟ್ ಹೆಚ್ಚಿಗೆ ಬರುತ್ತೆ ಕಡಿಮೆ ಬರುತ್ತೆ ಮುಖ್ಯ ಅಲ್ಲ. ಆದರೆ ಈ ಗಡಿನಾಡು ಭಾಗ ಒಂದು ಕಡೆ ತಮಿಳುನಾಡು, ಒಂದು ಕಡೆ ಆಂಧ್ರ, ಈ ಭಾಗದೊಂದಿಗೆ ಸೌಲಭ್ಯ ಮಾಡಿಕೊಡ್ಬೇಕು. ಏನು ಸರ್ಕಾರದಿಂದ ನಿಮಗೆ ಅನುಕೂಲ ಸಿಗುತ್ತೆ ಎಲ್ಲವನ್ನು ಕೊಡ್ಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ. ಈ ಬಚ್ಚೂರಣ್ಣ ರಾವಣ ಮಹಾನುಭಾವ ಇವತ್ತು ಒಂದು ತಲೆಗೆ 10 ಕೆಜಿ ಕೊಡ್ತಾ ಇದ್ದಾರೆ కదమ్మా. ఎంత 18 ఉంటే ఒక నెలకి ఒక క్వింటాల్ బియ్యం ఎవరు ఇస్తా ఉంటారండి? అంతొద్దు. మా అమ్మగారు మా అచ్చలిల్లు ఇప్పుడు దేవస్థానాలకు పోవాలా, అక్కింటికి పోవాలా, చెల్లింటికి పోవాలా, పిన్నమ్మింటికి పోవాలా, అమ్మింటికి పోవాలంటే కర్ణాటకలో యాడనా పాలండి, మీకు బస్ ఫ్రీ. ఏమైపోయిందంటే మనవరు బంగారు పని చెప్తా ఉంటారు, సార్ మీరు బస్ ఫ్రీ చేస్తే మగవాళ్ళని ఇంట్లో అని చెప్పి ఆడవాళ్ళే పోయేస్తారు. నిజమే.